Mobile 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 mobile, ಎಲ್ಲೆಲ್ಲೂ ಮೊಬೈಲ್ ಹಾವಳಿ. ಎಷ್ಟು ಒಳ್ಳೇದು ಎಷ್ಟು ಕೆಟ್ಟದ್ದು ನಮಗೂ ಗೊತ್ತಾಗ್ತಾ ಇಲ್ಲ ನೋಡಿ. ಇದನ್ನೆಲ್ಲ ನಾವು ಹೇಗೆ ತಗೊಂತೀವೋ ಹಂಗೆ ಡಿಪೆಂಡ್ ಆಗುತ್ತೆ ರೀ. ಈ ಒಂದು ಕಿರು ಸಾಮಾಜಿಕ ನಾಟಕದ ಮೂಲಕ ಒಂದೊಳ್ಳೆ ಸಂದೇಶ ತಗೊಳ್ಳೋಣ. ರೆಡಿನಾ? Okay, ready, action. Friends, ಇದು ಅಕ್ಷಯ್ ಹಾಗೂ ಆಕಾಂಕ್ಷ ಇವರ ಮನೆ. ಇವರು ಮದುವೆ ಆಗಿ ಜಸ್ಟ್ ಎರಡೇ ವರ್ಷ ಆಗಿದೆ ನೋಡಿ. ಅಕ್ಷಯ್ ಒಂದೊಳ್ಳೆ ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ದಾನೆ. ಈ ಆಕಾಂಕ್ಷ ಗಂಡನ್ನ ಪ್ರೀತಿಲಿ ಆಫೀಸಿಗೆ ಕಳ್ಸ್ಕೊಡ್ತಾಳೆ. ಟಾಟಾ ಬೈ ಬೈ ಮಾಡಿ ಒಳಗ್ ಬರ್ತಾಳೆ. ಬಂದವಳಿಗೆ ಒಂದೇ ಚಿಂತೆ, ರೀಲ್ಸ್ ಮಾಡಬೇಕು, ರೀಲ್ಸ್ ಮಾಡಬೇಕು, ರೀಲ್ಸ್ ಮಾಡಬೇಕು. ನೋಡ್ರಿ ಅವಳ ಕೈ ತುರ್ಕಿನ.
ಅಬ್ಬಾ, ಅವರನ್ನಂತೂ ಆಫೀಸಿಗೆ ಕಳ್ಸಿದ್ದಾಯ್ತು, ನಾನಂತೂ ಫ್ರೀ ಆದೆ. ಆದ್ರೆ ಮನೆ ಕೆಲಸ ಇದೆಯಲ್ಲ, ರೀಲ್ಸ್ ಮಾಡೋಣ ಅನ್ಕೊಂಡೆ. ಆಯ್ತು ಬಿಡಿ, ಬೇಗ ಬೇಗ ಕೆಲಸ ಮುಗಿಸಿ ಆಮೇಲೆ ನಾನು ರೀಲ್ಸ್ ಮಾಡ್ತೀನಿ. ಇಷ್ಟೊಂದು ಬಟ್ಟೆ ಇದೆ ಅಬ್ಬಾ, ಈ ಬಟ್ಟೆ ಮಡ್ಚೋಷ್ಟ್ರೊಳಗೆ ನನ್ಗೆ ಸಾಕ್ ಸಾಕಾಗೋಗುತ್ತೆ. ಇಷ್ಟೊಂದು ಬಟ್ಟೆಗಳು ರೀಲ್ಸ್ ಮಾಡೋಣ ಅಂತ ನಾನು ಅನ್ಕೋತಾ ಇದ್ರೆ ಕೆಲ್ಸಗಳೇ ಮುಗಿಯಲ್ಲ. ನೋ ಪಾತ್ರೆ ಇದೆಯಲ್ಲಪ್ಪ, ಪಾತ್ರೆ ಹೌದು, ಯಾವ್ದೋ ಹೊಸ ರೀಲ್ ಬಿಟ್ಟಿದಾರಲ್ಲ, ಯಾವ್ದದು? ಹಾ, ಅಪ್ಪಚಿಯೋ ಪಾಚಿಯೋ ಅಪ್ಪಚಿಯೋ ಏ ಪಚಿಯೋ ಪಾಚಿಯೋ. ಅಯ್ಯೋ, ಬೇಗ ಬೇಗ ಕೆಲಸ ಮುಗಿಸ್ಬಿಡೋಣ, ಆಮೇಲೆ ರೀಲ್ಸ್ ಮಾಡಕ್ ಬರುತ್ತೆ. ಅಯ್ಯೋ, ಮಧ್ಯಾಹ್ನ ಆಗೋಯ್ತಲ್ಲ, ಇನ್ನು ಅವ್ರು ಬರೋ ಟೈಮೇ ಆಗ್ಬಿಡತ್ತೆ. ಇನ್ನು ಯಾವಾಗ ರೀಲ್ಸ್ ಮಾಡೋದು? ಬೇಗ ಬೇಗ ರೆಡಿ ಆಗ್ಬಿಡ್ತೀನಿ ಫಸ್ಟು. ನೀವು ಅಡ್ಗೆ ಮಾಡಿಲ್ವಲ್ಲ, ಫಸ್ಟ್ ಅಡ್ಗೆ ಮಾಡ್ಬೇಡ, ಇಲ್ಲಾಂದ್ರೆ ಮತ್ತೆ ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೆ ಫಸ್ಟ್ ಅಡ್ಗೆ ಮಾಡ್ಬಿಡ್ತೀನಿ, ಆಮೇಲೆ ರೀಲ್ಸ್ ಮಾಡ್ತೀನಿ. ಈ ಸೋಪಲ್ಲಿ ಏನ್ ಮಾಡ್ಬೋದು, ಏನ್ ಮಾಡ್ಬೋದು ಈ ಸೋಪಲ್ಲಿ? ಅಯ್ಯೋ, ಪಾತ್ರೆ ತೊಳ್ದಂಗ್ ಮಾಡ್ಬಿಟ್ನಲ್ಲ ನಾನು, ಚೆನ್ನಾಗ್ ಬಂತ ರೀಲ್ಸು? ಇಲ್ಲ ಅನ್ಸುತ್ತೆ. ಹಾ, ಇವಾಗ ಇನ್ನೊಂದ್ ರೀಲ್ಸ್ ಮಾಡ್ಬಿಡೋಣ. ಚೆನ್ನಾಗ್ ಬಂದಿಲ್ಲ ಅದು ಇನ್ನೊಂದ್ಸರಿ ಮಾಡ್ಬಿಡ್ತೀನಿ.
ಆ ಇದು ಚೆನ್ನಾಗಿ ಬಂದಿದೆ. ಅಪ್ಲೋಡ್ ಮಾಡ್ಬಿಡ್ಲಾ? ಮಾಡ್ಬಿಡ್ತೀನಿ.
ಬೇಗ ಬೇಗ.
ಅಪ್ಲೋಡೆಡ್. ಇಷ್ಟು ಎರಡು ನಿಮಿಷ ಆಯ್ತಲ್ವಾ? ಹಾ, ಬರುತ್ತೀಗ.
ಲೈಕ್ ಬಂದ ನೋಡಿ.
ಹಾ, ಲೈಕ್ ಬಂತಾ? ಕಮೆಂಟ್ಸ್ ಬಂತಾ? ನೋಡೋಣ ನೋಡೋಣ. ಬಂತು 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 ಬಂತು
ಇದೇನು ಫುಲ್ಲು ಬಾಗಿಲ ಓಪನ್ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾಳೆ ಇವಳು?
ಬಂತು ಬಂತು ಬಂತು.
ಏನೇ ಬಂತು ಬಂತು, ಗಂಡ ಬಂದ ನೀನು ಬಂತು ಬಂತು ಅಂತ ಏನ್ ಯಾವಾಗ ನೋಡಿದ್ರು ನೀನ್ ಇದೇ ಆಗೋಯ್ತು.
ಇಲ್ಲ ರೀ, ಅದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೋಣ. ಎಷ್ಟ್ ಲೈಕ್ ಬಂತು, ಎಷ್ಟ್ ಕಮೆಂಟ್ ಬಂತು ನೋಡ್ತಾ ಇದ್ದೆ. ಅಷ್ಟರಲ್ಲಿ ನೀವು ಬಂದ್ಬಿಟ್ರಿ.
ಅಯ್ಯೋ ದೇವ್ರೇ, ಕಟ್ಕೊಂಡು ನನ್ಗಂತೂ ಸಾಕಾಗೋಯ್ತು. ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಕೆಲಸ ಮುಗ್ಸ್ಕೊಂಡ್ ಬರತ್ತಿಗೆ ತಲೆ ನೋವು ಆಗೋಯ್ತು. ಒಂದ್ ಕಾಫಿ ಮಾಡ್ಕೊ ಬರ.
ರೀ, ರೀ, ನೀವ್ ಯಾಕೆ ಮಾಡ್ಬಾರ್ದಾಗಿತ್ತು? ಟ್ರಾಫಿಕ್ ಇತ್ತಲ್ಲ, ಒಂದ್ ವಿಡಿಯೋ ಮಾಡ್ಕೊಂಡು ಬಂದಿದ್ರೆ ನಾನು ಅಪ್ಲೋಡ್ ಮಾಡ್ಬಿಟ್ಟು ಎಷ್ಟ್ ಲೈಕ್ ಬರ್ತಾ ಇದೆ, ಎಷ್ಟ್ ಕಮೆಂಟ್ ಬರ್ತಾ ಇದೆ ನೋಡ್ತಾ ಇದ್ನಲ್ರಿ.
ಅದೊಂದು ಬಾಕಿ ಇತ್ತು ನನಗೆ. ಹಾ, ಮೊದ್ಲು ಕಾಫಿ ಮಾಡ್ಕೊಂಡ್ ಬಾ. ನಿನ್ನ ಕಟ್ಕೊಂಡು ನನ್ಗೆ ಏನ್ ಹೇಳೋಣ, ಇತ್ಲಾಗೆ ಬಿಸಿ ತುಪ್ಪ ನುಂಗಂಗೂ ಇಲ್ಲ ಉಗಿಯಂಗಿಲ್ಲ, ಹಂಗ ಆಗ್ಬಿಟ್ಟಿದೆ ನನಗೆ.
ಅಲ್ರಿ, ಆ ಮಾನ್ಸ ನೋಡ್ರಿ, ಅವಳು ಬಂದಿದ್ದು ಮಾಡಿ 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 ಅಪ್ಲೋಡ್ ಮಾಡ್ತಾಳೆ. ಎಷ್ಟು ಲೈಕ್ ಬರುತ್ತೆ, ಎಷ್ಟು ಕಮೆಂಟ್ ಬರುತ್ತೆ. ಆ ಶಕ್ಕುಗಳಲ್ಲ ಅವಳು, ಅವಳು ಅಪ್ಲೋಡ್ ಮಾಡೋದಂದ್ರೆ ಇಷ್ಟು ಬರಲೇಬೇಕು ಅಂತಾಳೆ ಅವಳು. ನೀವಿದ್ದೀರಾ ನನ್ ಜೊತೆ ಮಾಡು ಅಂದ್ರೆ ಒಳ್ಳೆ ಕೋತಿ ಕುಂದಂಗ ಆಡ್ತೀರ.
ಹಾ, ನೀನ್ ಕಂಪ್ಲೇಂಟ್ ಮಾಡಿ ನಾನು ಕೋತಿ ಕೂತಿದ್ದೆ ಆಯ್ತಾ? ಆಮೇಲೆ ಎಂತ ಊರವರು ನಾಲ್ಕು ಜನ ಎಲ್ಲ ನೋಡ್ಬಿಟ್ಟು ಗಂಡ ಹೆಂಡತಿ ಚೆನ್ನಾಗಿದೆ ಮಗನ ಆಟ ಆಡ್ಸೋರು ಅಂತದೆ ಆಮೇಲೆ. ಹಾ, ಅಯ್ಯೋ ಪ್ಲೀಸ್ ಒಂದ್ ಕಾಫಿ ಮಾಡ್ಕೊಬಾರೆ, ಗಂಡ ಸುಸ್ತಾಗಿ ಬಿಸಿಲಲ್ಲಿ ಬಂದಿದ್ದಾನೆ ಟ್ರಾಫಿಕ್ ಅಲ್ಲಿ, ಒಂದ್ ಚೂರು ಒಂದ್ ಪ್ರೀತಿ ಇಲ್ವೇ ನನ್ನ ಮೇಲೆ?
ಆಯ್ತಾಯ್ತು, ಮಾಡ್ಕೊಂಡ್ ಬರ್ತೀನಿ.
ಅಯ್ಯೋ ಹಿಂಗ್ ಕಟ್ಕೊಂಡು ಯಾಕಪ್ಪ ಅಯ್ಯೋ ಶಿವನೇ, ನೀ ನನ್ನ ಕಾಪಾಡಪ್ಪ.
ಕಾಫಿ
ಓ ಸಾಕಾಗೋಯ್ತು ನನ್ ಜೀವನ ಇದೇ ಆಯ್ತು.
ಟೀ ತಗೊಳ್ರಿ, ಕಾಫಿ.
ಏನಾಗಿದೆ ಅದು?
ಅದು ಸಕ್ಕರೆ ಮತ್ತೆ ಉಪ್ಪು ಎರಡು
ಸಕ್ಕರೆ ಯಾವ್ದು ಉಪ್ಪು ಅದು ಅಂತ ಗೊತ್ತಾಗಲ್ಲ ನಿನಗೆ?
ಉಪ್ಪು.
ಅಯ್ಯೋ ದೇವ್ರೇ, ನಾನು ಇನ್ನೇನೇನಪ್ಪ ಅನ್ಭವಿಸ್ಬೇಕು?
ಸಾರಿ ರೀ, ಸಾರಿ ರೀ, ಸಾರಿ.
ಹೋಗಿ ನಾನು ಮಾಡ್ಕೊಬರೇ ಪ್ಲೀಸ್ ಕಣೆ.
ಹಾ, ಸರಿ ಸರಿ, ಇನ್ನೊಂದ್ಸರಿ ಮಾಡ್ಕೊಂಡ್ ಬರ್ತೀನಿ
ಅಯ್ಯೋ ಶಿವನೇ,
ರೀ. ರೀ ತಗೊಳ್ರಿ ಕಾಫಿ. ರೀ ರೀ ಮತ್ತೇನಾಯ್ತು?
ಏನು ಆಗಿಲ್ಲಮ್ಮ, ಆಯ್ತಾ? ಏನು ಆಗಿಲ್ಲ. ನಿನ್ನ ಕಟ್ಕೊಬಿಟ್ಟಿದ್ದೀನಲ್ಲ, ನನಗೆ ಅರ್ಥ ಇದೆ ಎಲ್ಲ, ನನಗೆ ಅರ್ಥ ಇದೆ.
ಅಲ್ರಿ, ನೀವ್ ಎಷ್ಟ್ರಿ ನನ್ ಲವ್ ಮಾಡ್ತೀರಾ?
ಹಾ, ಎಷ್ಟು ಲವ್ ಮಾಡ್ತೀನಿ ಮಾಡ್ತಿದ್ಯಲ್ಲ ನನ್ಗೀಗ.
ಅಲ್ರಿ, ನಮ್ಮ ಅಮ್ಮನ ಮುಂದೆ ಹೇಳಿದ್ರಲ್ಲ ಮದ್ವೆ ಆಗುವಾಗ, ನಿಮ್ ಮಗಳನ್ನ ಹೂ ತರ ನೋಡ್ಕೋತೀನಿ ಅಂತ.
ಆ ಊಟ ನೋಡ್ಕೊಂಡಿರೋದಕ್ಕೆ ಕಣೆ ಸುಮ್ಮನಿರೋದು, ಸಹಿಸ್ಕೊಂಡಿದೀನಿ ನಾನು. ಇಲ್ಲ ಅಂದಿದ್ರೆ ನಿನ್ನ ಓಕೆ ಓಕೆ ಓಕೆ, ಏನ್ ಮಾಡೋದು? ಮದುವೆ ಆಗತ್ತಿಗೆ ನಿಮ್ಮಮ್ಮ ಕೈ ಮೇಲಿಟ್ಟು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ಅಂದಿದ್ದಾರೆ. ಅದು ಒಂದೇ ಒಂದ್ ಕಾರಣಕ್ಕೆ ನಾನು ಸುಮ್ಮನಿದ್ದೀನಿ. ಏನ್ ಮಾಡೋದು ಹೇಳು? ಆಯ್ತು, ಹೊಟ್ಟೆ ಹಸ್ದು, ಊಟ ಹಾಕಿ, ಊಟ ಹಾಕಿ.
ರೀ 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 ರೀಲ್ಸ್ ಮಾಡ್ತಾ ಇದ್ನಲ್ಲ, ಅದು ಲೈಕ್ ಬಂತ ಕಮೆಂಟ್ ಬಂತ ಅಂತ ನೋಡ್ತಾ ಇದ್ನಲ್ಲ, ಆ ಇದ್ರಲ್ಲಿ ಅಡ್ಗೆನೇ ಮಾಡ್ಲಿಲ್ಲ ರೀ.
ಏನ್ರಿ ನಿಮ್ಮ ಊಟ ಹಾಕು, ನಂಗೆ ಹೊಟ್ಟೆ ಹಸ್ದಿದೆ, ಊಟ. ಹಾ, ಸೂಪರ್ ಕಣ ನೀನು, ಸೂಪರ್ ನೀನು. ಗಂಡನ ಚೆನ್ನಾಗಿ ನೋಡ್ಕೊಂತಿದ್ಯಲ್ಲ ನೀನು. ಹಾ ಹಾ ಹಾ, ಇನ್ನಂತ ಮನೆ ಮನೆಗೆ ಒಬ್ಬೊಬ್ರು ಇದ್ಬಿಟ್ರೆ ಹೋಟ್ಲವ್ರು ಉದ್ಧಾರ ಆಗ್ತಾರೆ, ಮತ್ತೆ ಇನ್ನೇನಾಗ್ತಾರೆ? ಹಾ,
ಸರಿ, ಇವಾಗ ಮಾಡ್ಬಿಡ ಅಡ್ಗೆನಾ?
ಇನ್ನೇನು, ನೀನು ಅಡಿಗೆ ಮಾಡಿ ನಾನು ಊಟ ಮಾಡಿ, ಆ ನನ್ ಹೆಣ ಬಿದ್ದಿರ್ತದೆ ಆಯ್ತಾ? ಅವಾಗ ನೀನು ತಿಥಿ ಊಟ ಮಾಡ್ತಾರೆ ಒಟ್ಟಿಗೆ ಸೇರಿ.
ಯಾಕ್ರಿ ಹಂಗಂತೀರ?
ಆಯ್ತು, ಹೋಗಿ ರೆಡಿಯಾಗಿ ಹೋಗೋಣ ಹೋಗೋಣ ಹೋಗೋಣ, ಬೇಗ ರೆಡಿ.
ಹಾ, ನೀವು ರೆಡಿ ಆಗಿ ಬಂದ್ಬಿಡ.
ರೆಡಿ, ಇನ್ನೇ ರೆಡಿ ಆಗಿದ್ದು, ರೆಡಿ ಆಗಿದೆಯಲ್ಲ, ಚೆನ್ನಾಗಿ ಕಾಣ್ತಿದ್ದೆ ಕಣೆ, ಬೇಗ ಬಂದ್ಬಿಡೆ, ಸುಮ್ಮನೆ ಲೇಟ್ ಆಗುತ್ತೆ, ಹೊಟ್ಟೆ ಹಸಿದೆ.
ಅಲ್ಲ, ಊಟಕ್ಕೆ ಹೋಗೋಣ ಅಂದ್ರಲ್ಲ, ಅದಕ್ಕೆ ರೆಡಿ ಆಗಿ. ಇಲ್ಲ ರೀ, ನಾನು ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀನಲ್ಲ, ಇವಾಗ ನಾನು ಪಬ್ಲಿಕ್ ಫಿಗರ್, ಎಲ್ಲರೂ ನನ್ನ ನೋಡ್ತಾರೆ, ಸೆಲ್ಫಿ ತಗೊಳ್ತಾರೆ, ರೀಲ್ಸ್ ಮಾಡೋಣ ಅಂತಾರೆ. ನನ್ ಹೀಗ್ ಬಂದ್ರೆ ಚೆನ್ನಾಗಿರುತ್ತೇನ್ರಿ?
ಏ ಚೆನ್ನಾಗಿ ಕಾಣ್ತಿದೆ ಕಣೆ, ಬಾರೆ, ಸುಮ್ಮನೆ ಬಾರೆ, ಚೆನ್ನಾಗಿ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆ.
ಈಗ ಚೆನ್ನಾಗಿ ಕಾಣಿಸ್ತಾ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಕಾಣಿಸ್ತಿಲ್ಲ.
ಪ್ರೀತಿಯ ಮಾತನ್ನು ಕೇಳಿ ಕುಣಿದೆನು, ಆಸೆಯ ಬಾನಲ್ಲಿ ತೇಲಿ ಹೋದೆನು. I love you, I love you, I love you.
ಸಂತಸದ ನಿಧಿಯಾಗಿ, ಜೀವನದ ಜೊತೆಯಾಗಿ, ನವ ಜ್ಯೋತಿಯಾಗಿ ಮನ ಬೆಳಗುವ love you, love you, love you.
ಪ್ರೀತಿಯ ಮಾತನ್ನು ಕೇಳಿ ಕುಣಿದೆನು,
ಆಸೆಯ ಬಾನಲ್ಲಿ ತೇಲಿ ಹೋದೆನು.
I love you, I love you.
I love you, I love you.
Akshay Kumar ಹಾಗೂ ಮಿಸೆಸ್ ಆಕಾಂಕ್ಷ ಇವರ ಮನೆ ಕತೆ. ಹಾಗೆ ಈ ಕಡೆ ಈ ಕಡೆ ಸ್ವಲ್ಪ ಬನ್ನಿ, ಇಲ್ಲೊಂದು ಮನೆ ಇದೆ. ಇದು ಮಿಸ್ಟರ್ ಶರತ್ ಹಾಗೂ ಮಿಸೆಸ್ ಶಾಂತಾ ಇವರ ಮನೆ. ಇಲ್ಲಿ ಪೇಪರ್ ಹಿಡ್ಕೊಂಡು ಓದ್ತಾ ಕೂತಿದ್ದಾರೆ ನೋಡಿ, ಅವರೇ ಮಿಸ್ಟರ್ ಶರತ್. ಹಾಗಾದ್ರೆ ಇವ್ರ ಮನೆ ಕತೆ ಏನು ಅಂತ ನೋಡೋಣ.
ರೀ, ಕಾಫಿ ತಗೊಳ್ರಿ. ರೀ, ಕಾಫಿ ತಗೊಳ್ಳಿ.
ಥೂ, ಏನೇ ಶಾಂತ, ಮದುವೆಯಾಗಿ ಇಪ್ಪತ್ತೈದು ವರ್ಷ ಆಯ್ತು, ಕಾಫಿ ಮಾಡಿದ ನೆಟ್ಟಿಗೆ ಬರಲ್ವಲ್ಲೇ. ಒಂದ್ ಕೆಲಸ ನೀಟಾಗಿ ಮಾಡಲ್ಲ ನೀನು. ಪಕ್ಕದ ಮನೆ ಶಾಂತ ನೋಡು, ಪಕ್ಕದ ಮನೆ ಇವ್ರು ನೋಡು ಪದ್ಮನ, ಅವ್ರ ಕೆಲ್ಸಕ್ಕೆ ಹೋಗಿ ಎಷ್ಟು ಜನ ಮನೆ ನಿಭಾಯಿಸ್ಕೊಂಡು ಹೋಗ್ತಾರೆ. ಆಚೆ ಮನೆ ಯಮುನ ನೋಡು, ಅವ್ರ ಕೆಲ್ಸಕ್ಕೆ ಎಷ್ಟು ಜನ ನಿಭಾಯಿಸ್ಕೊಂಡ್ ಬರ್ತಾರೆ. ನೀನು ಇದೆಯಾ, ಏನು ಕಲ್ತಿಲ್ಲ, ಬರೀ ಮನೆ ಕೆಲಸ ಆಯ್ತು, ಬೆಳಿಗ್ಗೆ ಎದ್ದೇಳು, ತಿಂಡಿ ಮಾಡು, ಊಟ ಮಾಡು, ಅಡುಗೆ ಮಾಡು, ಅಷ್ಟೇ, ಇನ್ನೇನಿಲ್ಲ. ಹೋಗ್ಲಿ, ಏನಾದ್ರು ಏನಾದ್ರೂ ನಾವು ಕೆಲಸ ಹೊರಗಡೆ ಮಾಡ್ಕೊಂಡ್ ಬರ್ತೀವಿ, ಅದೂ ಇಲ್ಲ. ಏನ್ ಪೇಪರ್ ನೋಡ್ತಾ ಇದೀಯಾ? ಇಂಗ್ಲಿಷ್ ಓದಕ್ಕೂ ಬರಲ್ಲ, ಕಾರ್ ಓಡ್ಸಕ್ಕೂ ಬರಲ್ಲ, ಸ್ಕೂಟರ್ ಅಂತೂ ಇನ್ನೂ ಓಡ್ಸಕ್ಕೆ ಬರಲ್ಲ. ಮತ್ ಏನ್ ಮಾಡ್ತೀಯ ನೀನು? ಏನ್ ಕಲ್ತಿದ್ಯಾ ನೀನು? ಆಯ್ತು, ನಂಗೆ ಆಫೀಸ್ ಟೈಮ್ ಆಗ್ತದೆ, ಬೇಗ ಹೋಗ್ತೀನಿ. ಸ್ನಾನಕ್ಕೆ ನೀರು ರೆಡಿ ಮಾಡು, ಮತ್ತೆ ತಿಂಡಿ ಮಾಡಿ ನಂಗೆ ಇದು ಕ್ಯಾರಿಯರ್ ಕಟ್ಬಿಡು. ಓಕೆ, ಆಯ್ತು.
ರೀ, ಏನಿಲ್ಲ, ಒಂದ್ ಕೇಳ್ಬೋದಿತ್ತು, ಕೇಳ?
ಕೇಳು, ಒಡವೆ ಕೇಳ್ಬೇಡ, ರೇಷ್ಮೆ ಸೀರೆ ಕೇಳ್ಬೇಡ, ಬೇರೆ ಇದ್ರೆ ಹೇಳು.
ಇಲ್ಲ, ಏನಿಲ್ಲ, ಆಫೀಸಿಗೆ ಎರಡು ದಿವಸ ರಜಾ ಇದೆಯಲ್ವಾ, ನಾನು ನೀವು ಎಲ್ಲಾದ್ರೂ ಸುತ್ತಾಡ್ಕೊಂಡ್ ಬರೋಣ. ನನಗೂ ಮನೇಲಿ ಇದ್ದು ಇದ್ದು ಬೋರ್ ಆಗಿದೆ ಅಲ್ಲ.
ಅಯ್ಯೋ, ಕೆಲಸ ನೋಡು, ನಾನು ಸ್ನಾನಕ್ಕೆ ಹೋಗ್ತೀನಿ.
ನಾನು ನನ್ ಗಂಡ ಇಬ್ರೇ ಹೊರಗಡೆ ಎಲ್ಲಾದ್ರೂ ಸುತ್ತಾಡ್ಕೊಂಡ್ ಬರ್ದಿದ್ರೆ ಎಷ್ಟು ಚಂದ ಇರತ್ತಲ್ವಾ. ಅಬ್ಬಾ, ಇಂಥ ತರ ಕನ್ಸ್ ಕಾಣ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅಬ್ಬಾ, ಎಷ್ಟು ಚಂದದ ಕನ್ಸು. ಆ ಅಯ್ಯೋ, ಡಿಸ್ಟರ್ಬ್ ಮಾಡ್ಬಿಟ್ರು.
ಹಲೋ.
ಹಲೋ.
ಸಹನಾ ಮೇಡಮ್.
ಹಾ.
ನಾನು ನಿಮ್ ಬಗ್ಗೆ ಟಿವಿಲಿ, ಪೇಪರ್ನಲ್ಲಿ ತುಂಬಾ ಕೇಳಿದ್ದೀನಿ.
ಹಾ, ಹೌದಾ? ಹಾ.
ನಿಮ್ಮ ಸಾಧನೆ ಬಗ್ಗೆ ಸಹನಾ ಮೇಡಮ್ ಸ್ವಲ್ಪ ಹೇಳಕ್ಕಾಗತ್ತಾ?
ಡೆಫಿನೆಟ್ಲಿ ರೀ. Thank you ರೀ, ನೀವು ಕಂಗ್ರ್ಯಾಚುಲೇಷನ್ ಮಾಡಿದ್ದಕ್ಕೆ ನನಗೆ ತುಂಬಾ thanks ರೀ. ನನ್ನ ಅನುಭವನ ಒಂಚೂರು ಹಂಚ್ಕೊಂತೀನಿ ಕೇಳಿ. ಗ್ರಾಜ್ಯುಯೇಟ್ ಆಗಿದ್ದೆ, ಮದ್ವೆ ಮಾಡಿದ್ರು. ಮದ್ವೆ ಮಾಡ್ಕೊಂಡು ಬೇರೆದೇ ಪ್ರಪಂಚಕ್ಕೆ ಬಂದೆ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದೆ, ಯಜಮಾನ್ರು ಸಂಸಾರಕ್ಕೆ ಹೆಗಲು ಕೊಡು ಅಂದ್ರು, ಮತ್ತೇನು ಬೇಡ ಅಂತಂದ್ರು. ಸರಿ ಅಂದ್ಬಿಟ್ಟು ನಾನಿಷ್ಟ ನನ್ನ ಆಸೆಗಳನ್ನೆಲ್ಲ ಬದಿಗಿಟ್ಟು ಸಂಸಾರದ ಸಲುವಾಗಿ ದುಡ್ದೆ. ಆದ್ರೆ ನನ್ ತ್ಯಾಗ ಯಾವುದು ನನ್ ಗಂಡನ್ಗೆ ಕಾಣಿಸ್ಲೇ ಇಲ್ಲ. ಅವ್ರಿಗೆ ಯಾವಾಗ್ಲೂ ನೀನು ನಾಲಾಯಕ್ಕು, ನೀನು ನಾಲಾಯಕ್ಕು. ಇಷ್ಟು ವರ್ಷದಲ್ಲಿ ಒಳ್ಳೆ ಅಡುಗೆ ಮಾಡಿದ್ರು ಒಂದು ಶಹಬಾಷ್ ಸಮೇತ ಅವ್ರು ಕೊಟ್ಟಿಲ್ಲ. ನನ್ ಪ್ರಕಾರ ನಾನೊಬ್ಳು ಒಳ್ಳೆ ಗೃಹಿಣಿ, ಆದ್ರೆ ಅವ್ರಿಗದು ಅನ್ಸ್ಲೇ ಇಲ್ಲ. ಈ ತರ ಇರುವಾಗ ಒಂದ್ ದಿವ್ಸ ಎಷ್ಟೊಂದ್ ಜನ ಎಷ್ಟೋ ಸಾಧನೆ ಮಾಡಿದ್ದಾರೆ, ನಾನು ಯಾಕೊಂದೇನಾದ್ರೂ ಸಾಧನೆ ಮಾಡಬಾರ್ದು ಮನೇಲಿ ಇಟ್ಕೊಂಡು ಅಂತ ನನ್ಗೆ ಅವಾಗ ಬಂದಿದ್ದ ಐಡಿಯಾನೇ ಒಂದ್ ಯೂಟ್ಯೂಬ್ ಚಾನಲ್. ಸರಿ ಅಂದ್ಬಿಟ್ಟು ನಾನು ಬಾಳಿಗೊಂದು ಬಂಗಾರದ ಮಾತು ಅನ್ನೋ ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡಿದೆ. ಅಲ್ಲಿ ನನ್ನದೇ ಕೆಲವು ನುಡಿಮುತ್ತುಗಳು, ನನ್ನದೇ ಕೆಲವು ಹಿತವಚನಗಳು, ನನ್ನದೇ ನಗು, ನನ್ನದೇ ಮಾತು, ನನ್ನ ಕಲ್ಪನೆಯನ್ನ ಕಲ್ಪನೆಯನ್ನ ಅಲ್ಲಿ ತಿರುಚಿಬಿಟ್ಟು ಅಬ್ಬಾ, ಅದು ಬಂದ ಪ್ರತಿಕ್ರಿಯೆ ಕೇಳಿದ್ರೆ ಖುಷಿ ಆಗತ್ತೆ. ನನ್ನ ಹಿತವಚನ ಕೇಳ್ಕೊಂಡು ಎಷ್ಟೋ ಜನ ಡಿಪ್ರೆಷನ್ ಇದ್ದವರು ಹೊರಗಡೆ ಬಂದ್ರು, ಎಷ್ಟೋ ಜನ ಸಾಯಕ್ ಹೋದವರು ಈ ಬಂಗಾರದ ಮಾತನ್ನು ಕೇಳ್ಕೊಂಡು ಹಿಂದ್ ಬಂದ್ರು. ನಾನಂತೂ ಹಿಂದ್ ತಿರುಗಿ ನೋಡೋಷ್ಟೊತ್ತಿಗೆ ತೀರಾ ಅಂದ್ರೆ ತೀರಾ ಹೆಮ್ಮರವಾಗಿ ಬೆಳೆದೋಗಿತ್ತು ನಂದು ಯೂಟ್ಯೂಬ್ ಚಾನಲ್. ಇದರಿಂದ ಮನ್ಸು ತುಂಬಾ ಖುಷಿ ಆಯ್ತು, ಮತ್ತೆ ಕೈ ತುಂಬಾ ದುಡ್ಡು ಬಂತು, ಏನೋ ಸಾಧಿಸಿದ ಖುಷಿ ಬಂತು. ಇಷ್ಟೇ ರೀ ನನ್ನ ಅನುಭವ. ಕಾಲ್ ಮಾಡಿದ್ದಕ್ಕೆ ತುಂಬಾ ಅಂದ್ರೆ ತುಂಬಾ thank you.
ಹಾ.
ನೀನು ಚಡ್ಡಿ ದೋಸ್ತಿ ಕಾಣು, ಜೀವಕ್ಕಿನ್ನ ಜಾಸ್ತಿ ಕಾಣ ಕುಚಿಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಜಾನೆ ಕೋಪ ಕಣೋ. ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಅರೇ ದೋಸ್ತ, ಹೆಂಗದಿರಿ?
ಓ, ಚೆನ್ನಾಗಿದ್ದೀನಿ ದೋಸ್ತ, ನೀವ್ ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ.
ಮನೆಯೆಲ್ಲ ವೈನಿ ಮಕ್ಕಳೆಲ್ಲ ಚೆನ್ನಾಗಿದಾರ?
ಎಲ್ಲಾರು ಚೆನ್ನಾಗಿದಾರ, ಏನ್ ಕಾಳಜಿ ಮಾಡಬೇಡ್ರಿ. ನಿಮ್ಮ ಜೀವನ ಹೆಂಗ್ ನಡದದ್ರಿ?
ಜೀವನ ಚಲೋ ನಡ್ದೈತ್ರಿ, ಆ ದೇವ್ರ ಹೆಂಗಿದೆ ನಡ್ಕೊಂಡು ಹೋಗ್ತಾ ಇದೆ.
ಮತ್ ನಿಮ್ ಹೇಳ್ತೀರಿ?
ಅಯ್ಯ, ಅದಕ್ಕೆ ಏನ್ ಕೇಳ್ತೀರಿ, ಅದು ಅದು ಏನು ಪ್ರಯೋಜನಕ್ಕಿಲ್ರಿ. ಸುಮ್ ಬೆಳಿಗ್ಗೆ ಎದ್ದೇಳ್ತಾಳೆ, ತಿಂಡಿ ಮಾಡ್ತಾಳೆ, ತಿಂತಾಳೆ, ಮಧ್ಯಾಹ್ನ ಅಡಿಗೆ ಮಾಡಿ ತಿಂತಾಳೆ, ರಾತ್ರಿ ಅಡಿಗೆ ಮಲ್ಕೊಳ್ಳೋ ಅಷ್ಟೇ ಕೆಲಸ, ಇನ್ನೇನು ಕೆಲಸ ಇಲ್ಲ ರೀ. ಯಾಕಂದ್ರೆ ನಮ್ಗೊಂದ್ ಸಾಕ ಸಾಕೋಗ್ಬಿಟ್ಟಿದೆ.
ಅರೆ ಅರೆ, ಹಿಂಗ್ಯಾಕ್ ಹೇಳ್ತಾ ಇದೀರಿ? ಅವರು ನಿಮ್ಗ್ ಗೊತ್ತಿಲ್ಲ, ಬೆಂಗಳೂರು ತುಂಬಾ ಎಲ್ಲ ಅವ್ರದೇ ಹವಾ ಈಗ.
ಆ ಹೌದವ್ವ, ಬೆಂಗಳೂರು ತುಂಬಾ ಅಯ್ಯೋ, ನಂಗೆ ಗೊತ್ತೇ ಇಲ್ಲಲ್ಲ.
ಹಾ, ಹೌದು. ಅದೇನ್ರಿ, ಅದೇಂಗ್ ಗೊತ್ತಿಲ್ಲ? ನಾನು ಅವರು ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಚಾನೆಲ್ ಬಗ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿಲ್ವಾ?
ಯೂಟ್ಯೂಬ್?
ಹೌದು.
ಅವಳ ನಾಲೆಡ್ಜ್ ಎಲ್ಲ ಅವಳೇನ್ ಯೂಟ್ಯೂಬ್ ಮಾಡ್ತಾಳೆ?
ಅರೆ, ನಿಮ್ಗೆ ಗೊತ್ತೇ ಇಲ್ಲ ಅಂತ ಕಾಣುತ್ತೆ. ಅವರು ಬಾಳಿಗೊಂದು ಬಂಗಾರದ ಮಾತು ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಪ್ರಾರಂಭ ಮಾಡ್ಯಾರ. ನಿಮಗ್ ಗೊತ್ತಿಲ್ಲ ಅದು. ಅವ್ರಿಗೆ ಸಾಕಷ್ಟು ಫಾಲೋವರ್ಸ್ ಅದಾರ.
ಓಹೋ,
ಮತ್ತ ಅದರಲ್ಲಿ ಬಂಗಾರದ ಅಂತ ಮಾತು ಹೇಳ್ಯಾರ, ಗೋಲ್ಡನ್ ವರ್ಡ್ಸ್.
ಸರಿ ದೋಸ್ತ, ಯಾಕೋ ತುಂಬಾ ಬಿಸಿಲು ಜಾಸ್ತಿ ಆಗ್ತಾ ಇದೆ, ಮನೆ ಕಡೆ ಮಾತಾಡೋಣ.
ಆಯ್ತಾಯ್ತು, ಓಕೆ, thank you.
Shanta, Shanta,
ಹಾ, ಬಂದೇ ರೀ. ನೀರ್ ಕೊಡ್ಲಾ ಅಥವಾ ತಣ್ಣಗೇನಾದ್ರು ಕುಡಿಯಕ್ ಕೊಡ್ಲಾ ನಿಮ್ಗೆ?
ನಾನು ಒಂದು ಪ್ರಶ್ನೆ ಕೇಳ್ತೀನಿ ಶಾಂತ,
ಕೇಳಿ.
ನೀ ಯೂಟ್ಯೂಬ್ ಮಾಡ್ತೀಯಾ?
ಹೇಳಿದ್ರೆ ಏನ್ ಮಾಡ್ತಾ ಇದ್ರಿ ನೀವು?
ಖುಷಿ ಪಡ್ತಾ ಇದ್ದೆ, ಸಂತೋಷ ಪಡ್ತಾ ಇದ್ದೆ, ನನ್ನ ಹೆಂಡತಿ ಇಷ್ಟು ಗ್ರೇಟ್ ಅಂತ ಹೇಳ್ತಾ ಅನ್ಕೊಂತಾ ಇದ್ದೆ.
ಖುಷಿ ಪಡೋಕೆ, ಆನಂದ ಪಡಕ್ಕೆ ಈ ತರ ಸಾಧನೆ ಮಾಡ್ಬೇಕಾ? ನಾನ್ ನಿಮ್ ಜೊತೆ ಇಷ್ಟು ವರ್ಷ ಸಂಸಾರ ಮಾಡಿದೀನಿ, ಅದು ನಿಮ್ಗೆ ಗ್ರೇಟ್ ಅನ್ಸ್ತಾ ಇಲ್ವಾ? ನಿಮ್ಗೆ ಒಂದು ಚೂರು ಟೆನ್ಷನ್ ಕೊಡದೆ ಈ ಸಂಸಾರನ ತೂಗಿಸ್ಕೊಂಡು ಹೋಗ್ತಾ ಇದ್ದೀನಿ, ಅದು ನಿಮ್ಗೆ ಅಭಿಮಾನ ಅನ್ಸ್ತಾ ಇಲ್ವಾ? ಇಷ್ಟು ಇಷ್ಟು ವರ್ಷ ನಿಮ್ ಜೊತೆ ಸಂಸಾರ ಮಾಡಿದೀನಿ, ಅದು ನಿಮ್ಗೆ ಸಾಕಾಗ್ತಾ ಇಲ್ವಾ?
ಅಯ್ಯೋ, ನನ್ನ ಭಾವನೆಗಳನ್ನ ನಾನು ವ್ಯಕ್ತಪಡಿಸಲಿಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸ್ಬಿಡು.
ಇಲ್ಲ ರೀ, ನೀವು ಅಂತ ಅಲ್ಲ ರೀ, ಎಲ್ಲರಿಗೂ ಅದೇನೆ, ಬೇರೆ ಗಂಡಸರು ಅಷ್ಟೇ, ಅದನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನಮ್ ತ್ಯಾಗ, ನಮ್ ಆಸೆ, ನಮ್ ಕನ್ಸು ಎಲ್ಲಾ ಚೂಟಿ ಮದುವೆ ಮಾಡ್ಕೊಂಡ್ ಮನೆಗ್ ಬಂದಾಗ ನಮ್ ಸಂಸಾರದ ಸಲುವಾಗಿ ನಾವು ಎಲ್ಲಾ ನಮ್ಮ ಆಸೆ ಕನ್ಸೆಲ್ಲ ಬದಿಗಿಟ್ಟು ಸಂಸಾರದಲ್ಲಿ ಒಂದು ಗಂಧದ ಕೊರಡ್ ತರ ತೇದಿ ತೇದಿ ಸೌದ್ ಹೋಗ್ತಾ ಇದೀವಿ. ನಮ್ಮಲ್ಲೂ ಕಲೆ ಇದೆ, ನಮ್ಮಲ್ಲೂ ಪ್ರತಿಭೆ ಇದೆ, ನಮ್ಮಲ್ಲೂ ಬೆಳೆಯುವಂತ ಎಷ್ಟೋ ಅವಕಾಶಗಳನ್ನ ನಮ್ಮಲ್ಲಿ ಮೀಸಲಿಟ್ಟಿದ್ದಾರೆ. ಮದುವೆ ಮಾಡ್ ಕಡೇ ಪಕ್ಷ ನಂದು ಒಂದು ಮನವಿ, ಮದುವೆ ಮಾಡ್ಕೊಂಡ್ ಬಂದ್ ಯಾವ ಹೆಣ್ಣಾದ್ರೂನು ಅವಳನ್ನ ಒಂದು ಮಗಳಲ್ಲಿ ಅವಳ ಸಂಸಾರ ದೂಡ್ಕೊಂಡ್ ಹೋಗ್ತಾ ಇದ್ರೆ ಇನ್ನೊಂದು ಮಗಳಲ್ಲಿ ಅವಳ ಆಸೆಗಳಿಗೆ ಕನಸುಗಳಿಗೆ ನೀರೆರೆದು ಅವಳನ್ನ ಪೋಷಿಸಿದ್ರೆ ಅಷ್ಟೇ ಸಾಕು ರೀ. ಇದೇ ನನ್ನ ಮನವಿ ಎಲ್ರಿಗೂ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಕಡೆ ಬರ್ತಾ ಇದ್ದಾರೆ, ಏನಾಯ್ತು ಅವ್ರಿಗೆ? ಗಾಬರಿ ಬರ್ತಾ ಇದ್ದಾರೆ
ನಾನು ನಿನಗೆ ಹೇಳ್ತೀಲ್ವಾ, ಬರೀ ಮಂಗಾಟನೇ ಆಡ್ತೀಯ. ನಾನು ಹೇಳ್ತೀನಿ ರೀಲ್ಸ್ ಮಾಡುವಾಗ ನೋಡ್ಕೊಂಡ್ ಮಾಡು ನೋಡ್ಕೊಂಡ್ ಮಾಡು ಅಂತ ಹೇಳಿ. ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಕತೆ? ಹಾ ಸರ್ ನೋಡಿ ಸರ್, ಏನ್ ಹೇಳ ಸರ್, ರೀಲ್ಸ್ ಹುಚ್ಚಲ್ಲಿ ಟ್ರೈನ್ ಹೋಗ್ತಾ ಇರುವಾಗ ಸೆಲ್ಫಿ ತಗೊಂಡು ರೀಲ್ಸ್ ಮಾಡ್ತಿದ್ದಾರೆ.
ಏನ್ರಿ, ಯಾಕೆ ಬಹಳ ಗಾಬರಿಯಾಗಿ ಬರ್ತಾ ಇದ್ದೀರಾ? ಏನಾಯ್ತು?
ಟ್ರೈನ್ ಬಿದ್ದೋಕಾಗಿತ್ತು, ಜನ ಎಲ್ಲ ಹೇಳಿ ಇಟ್ಬಿಟ್ಟಿದ್ದಾರೆ ಅದನ್ನ.
ಅಯ್ಯೋ, ಏನಮ್ಮ? ಛೇ,
ಸ್ವಲ್ಪ ನೀವಾದ್ರೂ ಬುದ್ಧಿ ಹೇಳಿ ಸರ್, ನಾನು ದಿನ ಹೇಳಿ ಹೇಳಿ ನಿಮ್ಗೆ ಸಾಕಾಗೋಯ್ತು. ನನಗೆ ಏನಪ್ಪ ಮಾಡೋದು ಗೊತ್ತಾಗ್ತಿಲ್ಲ ಸರ್, ನೀವಾದ್ರೂ ದೊಡ್ಡ ಹಿರಿಯರು, ಏನೋ ಒಂದು ಹೇಳಿ ಸರ್.
ಯಾಕಮ್ಮ, ಯಾಕೆ ಹಿಂಗ್ ಮಾಡ್ತಾ ಇದ್ದೀಯಮ್ಮ? ಹ್ಮ್ ಛೇ.
ಅಲ್ಲೂ ಮೊಬೈಲಾ? ಶಕು, ನೀನು ಮೊಬೈಲ್ ಯೂಸ್ ಮಾಡು, ಇಲ್ಲ ಅಂತಲ್ಲ, ಬಟ್ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡಿ, ಯಾವ್ದಕ್ ಬೇಕೋ ಅದನ್ನ ಮತ್ತೆ ನೀನ್ ರೀಲ್ಸ್ ಮಾಡು, ಬೇಡ ಅಂತಲ್ಲ, ಬಟ್ ಜನರಿಗೆ ಉಪಯೋಗ ಆಗಂತ ರೀಲ್ಸ್ ಮಾಡು. ಅವಾಗ ನಿಂಗೆ ಒಳ್ಳೆ ಕಮೆಂಟ್ಸು ಬರುತ್ತೆ, ಒಳ್ಳೆ ಲೈಕ್ಸು ಬರುತ್ತೆ. ಓಕೆನಾ?
ಇನ್ಮೇಲೆ ಹಾಗೆ ಮಾಡಿ.
ಎಲ್ಲ ಸಂತೋಷವಾಗಿ ಮುಗೀತು. ನಮ್ಮಲ್ಲೂ ಸಂತೋಷ ಇತ್ತು, ನಿಮ್ಮಲ್ಲೂ ಸಂತೋಷ ಕಾಣ್ತು. ಈ ಸಂತೋಷ ಎಲ್ಲರಿಗೂ ಕಾಣಲಿ ಅಂತ ನಾವು ಬಯಸ್ತೀವಿ ನಾವೆಲ್ಲ.
ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ತಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೇ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.